ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈಗ ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋ ಅಂಥದ್ದು ಏನಂತಂದರೆ, ಈಗೆಲ್ಲ ಸುಮಾರು ಜನ ನೀವು ನೋಡಿರ್ಬೋದು, ಮೊಬೈಲೆಲ್ಲ ಟ್ರೈಪ್ಯಾಡ್ ಇಟ್ಕೊಂಡಿರ್ತಾರೆ, ಆಮೇಲೆ ಸೆಲ್ಫಿ ಸ್ಟಿಕ್ ಇರುತ್ತೆ. ಸೊ ಆ ಥರದ್ದು ಒಂದು ನಾನಿವಾಗ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಾನು ಆ್ಯಕ್ಚುಲಿ ತಗೊಂಡಿದ್ದಲ್ಲ, ಆದರೆ ನೋಡಿ ಫ್ರೆಂಡ್ಸ್, ಇದು ಫ್ಲಿಪ್ಕಾರ್ಟಿಂದ ಬಂದಿರೋ ಅಂಥದ್ದು. ಆ್ಯಕ್ಚುಲಿ ಇದು ನಾನು ಬೈ ಮಾಡಿದ್ದಂಥ ಅಲ್ಲ, ಇದನ್ನು ತಗೊಂಡಿದ್ದು ನಮ್ಮ ಫ್ರೆಂಡು ಸೂರಜ್ ಅಂತ ಹೇಳ್ಬಿಟ್ಟು ಅವ್ರು ತೊಗೊಂಡಿದ್ರು. ಅವರು ಯಾಕೋ ತುಂಬ ಇಷ್ಟಪಟ್ಟಿದ್ರು. ನನಗೆ ಅದು ಬಂದಿದ್ದ ತಕ್ಷಣ ಆ್ಯಕ್ಚುಲಿ ನಾನೇ ಅದನ್ನು ಓಪನ್ ಮಾಡಿದ್ದು. ನೋಡಿದ ತಕ್ಷಣ ನನಗೆ ಒಂದು ಸ್ವಲ್ಪ ಏನೋ ಇಷ್ಟ ಆಯಿತು, ಟ್ರೈಪ್ಯಾಡ್ ಇದೆ, ಸೆಲ್ಫಿ ಸ್ಟಿಕ್ ಇದೆ ಅಂತ ಹೇಳಿ. ನಾನು ಸುಮ್ಮನೆ ತಮಾಷೆಗೇರಿ ನಮಗೊಂದು ಬುಕ್ ಮಾಡಿರಿ ಅಂತ ಅಂದೆ. ಅವರು ಒಂದಿನ ಆದಮೇಲೆ ಸರಿ ಆಯಿತು ಮಾಡೋಣ ಅಂತ ಅಂತಿದ್ರು. ಅವರೆಲ್ಲ ಯೂಸ್ ಮಾಡಿ ನೋಡಿದ್ದಾದಮೇಲೆ ಯಾಕೋ ಇದು ಸ್ವಲ್ಪ ಇನ್ನೂ ಚೆನ್ನಾಗಿರೋದಿದೆ, ಇನ್ನೂ ಚೆನ್ನಾಗಿರೋದು ನೋಡ್ತಾ ಇದ್ದೀನಿ ನಾನು ಅಂತೇಳಿ ನನಗೆ ಕೆಲವು ತೋರಿಸಿದ್ರು, ಒಂದು 2000 3000 ರುಪೀಸ್ದೆಲ್ಲ. ಬಟ್ ಇದು ಜಸ್ಟ್ ಒಂದು 300 400 ರುಪೀಸ್ ಅಷ್ಟೇ, ಇದು 400 ರುಪೀಸ್ ಅಷ್ಟೇ ಅನ್ಸುತ್ತಿದ್ದು. ಸೊ ಇದನ್ನು ನಾನು ಅವ್ರಿಗೆ ಹೌದಾ ಯಾಕೆ ನಿಮಗೆ ಬೇಡವಾ ಅಂತೆಲ್ಲ ಕೇಳಿದೆ. ಇಲ್ಲ ಸರಿ ಆದರೆ ಏನದು ನೋಡೋಣ ಬಿಡಿ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಸರಿ ಆಮೇಲೆ ನಾಳೆ ಮಾರನೇ ದಿನ ನೋಡ್ಬಿಟ್ಟು ಇಲ್ಲ ತೊಗೊಂಬನ್ನಿ ನಾನು ತೊಗೊತೀನಿ ಅಂತೇಳಿ ಅವ್ರ ಹತ್ರ ನಾನು ಪೇ ಮಾಡಿ ಈ ಸೆಲ್ಫಿ ಸ್ಟಿಕ್ಕು ಮತ್ತು ಏನಿದೆ ಇದನ್ನು ಟ್ರೈಪಾಯ್ಡು ಮೊಬೈಲೆಲ್ಲ ಇಟ್ಕೊಳೋದು ಈ ಥರದ್ದೊಂದು ತೊಗೊಂಡೆ. ಜಸ್ಟ್ ಇದು ಒಂದು 400 ರುಪೀಸ್ ಅಷ್ಟೇ. ಹಾಗಿದ್ರೆ ಬನ್ನಿ ಇದನ್ನು ಈಗ ನಾನು ಓಪನ್ ಮಾಡೋಣ, ಹೇಗಿದೆ ಅಂತ ಹೇಳಿ ಈಗ ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇದು ಕವರು ಓಪನ್ ಮಾಡಿದ್ದೀನಿ. ಈಗ ನೋಡಿ, ಇದು ತುಂಬ ಸೆಲ್ಫಿ ಸ್ಟಿಕ್ ಚೆನ್ನಾಗಿದೆ ಇದು ಒಂಥರ. ಆದರೆ ಜಸ್ಟ್ ಇದೆಲ್ಲ ಬಂದ್ಬಿಟ್ಟು ಪ್ಲಾಸ್ಟಿಕ್ ಇದೆ, it's not fibre. ನಿಮ್ಗೆ ಓಪನ್ ಮಾಡ್ಬೋದು. ಓಪನ್ ಮಾಡಿದ ಮೇಲೆ ಈ ಥರ ನೋಡಿ ಕ್ಲೋಸು, ಮತ್ತು ಇದು ಓಪನ್ ಮಾಡೋ ಅಂಥದ್ದು, ಮತ್ತು ಈ ಥರ ಹಿಂಗೆ ಓಪನ್ ಮಾಡಿದ್ರೆ ನಮ್ಮ ಮೊಬೈಲ್ ಇಡೋ ಅಂಥದ್ದು ಇದು. ಓಕೆ, ಇದು ಲೈಟ್ ಬರಲಿಕ್ಕೆ ಬೆಳಕು ಕೂಡ ಇದೆ, ಲೈಕ್ ಬಲ್ಬ್ ಕೂಡ ಇದೆ. ಆಮೇಲೆ ಇಲ್ಲಿ ಚಾರ್ಜ್ ಮಾಡ್ಬೋದು, USB ಕೊಟ್ಟಿದ್ದಾನೆ, ಇಲ್ಲಿ ಚಾರ್ಜ್ ಮಾಡ್ಬೋದು. ಚಾರ್ಜ್ ಮಾಡಿದ್ರೆ ಲೈಟ್ ಕೂಡ ಕತ್ತಲಲ್ಲಿ ಇದು ಮಾಡ್ಬೋದು. ಆಮೇಲೆ ಬ್ಲೂಟೂತ್ ಕೊಟ್ಟಿದ್ದಾನೆ. ಓಕೆ, ಇದನ್ನು ಕ್ಲಿಕ್ ಮಾಡಿದ್ರೆ ಆನ್ ಆಗುತ್ತೆ, ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಮೊಬೈಲಲ್ಲಿ ಆಫ್ ಮಾಡ್ಬೋದು. ಬ್ಲೂಟೂತ್ ಆನ್ ಮಾಡೋದು ಲಾಂಗ್ ಪ್ರೆಸ್ ಇಟ್ಕೊಂಡು. ನೆಕ್ಸ್ಟು ಗೊತ್ತಲ್ಲ ನಿಮಗೆ ಸ್ಟ್ಯಾಂಡು ಇದು. ಆಮೇಲೆ ಈ ಥರ ಹಿಂಗೆ ಮೇಲೆ ಎತ್ತದಷ್ಟೇ, ಇದನ್ನು ಹಿಂಗೆ ಓಪನ್ ಆಗ್ತಾ ಹೋಗ್ತದೆ.
ನೋಡಿ ಎಷ್ಟು ಉದ್ದ ಇದೆ ಇದು. ಇಷ್ಟು ಉದ್ದ ಇದು ನಾವು ಓಪನ್ ಮಾಡ್ಬೋದು ಆದಂತಹ ಸೆಲ್ಫಿ ಸ್ಟಿಕ್ಕು. ಮತ್ತು ನೀವು ಇದನ್ನು ಹಿಂಗೆ ಕೆಳಗೆ ಮಾಡ್ಬೋದು. ಓಕೆ, ಎಷ್ಟು ಬೇಕೋ ಅಷ್ಟು ಕವರ್ ಮಾಡ್ಕೋಬೋದು. ಚೆನ್ನಾಗಿದೆ ಇದು. ಜಸ್ಟ್ ಇದೊಂದು 400 ರುಪೀಸು. ಇದು ನಮ್ಮ ಫ್ರೆಂಡ್ ಅದು ಯಾವಾಗಲೂ ಹೇಳಿದ್ನಲ್ಲ, ಬುಕ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ ಬಂದಿದೆ. It's a nice and I am already using for ಒಂದು 4 ಡೇಸಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದಾನೆ. ಚೆನ್ನಾಗದೆ. Okay, thank you. ನೋಡಿ, ಲೈಟ್ ಕೂಡ ಆನ್ ಆಗಿದೆ, ತುಂಬ ಚೆನ್ನಾಗಿದೆ. ಅವರೇ ಒಂದು ಕೊಟ್ಟಿದ್ದಾರೆ ಚಾರ್ಜರು. ನಾನೀಗ ಇದು ಬೇರೆ ಚಾರ್ಜರಲ್ಲಿ ಮಾಡ್ತಾ ಇದ್ದೇನೆ, ಚೆನ್ನಾಗಿದೆ. ಹಾಗಿದ್ದರೆ ಬನ್ನಿ, ಇನ್ನು ಏನು ವಿಶೇಷತೆ ಇದೆ ಅಂತೇಳಿ ನಾನು ಇದರಲ್ಲಿ ತೋರಿಸ್ಕೊಡ್ತೀನಿ. ಇದು iOS ಮತ್ತು ಆ್ಯಂಡ್ರಾಯ್ಡ್ ಎರಡಕ್ಕೂ ಕಾಂಪಿಟೇಬಲ್ ಇದೆ. ನೀವು ಬ್ಲೂಟೂತ್ ಆನ್ ಮಾಡಬೇಕಂತಂದರೆ ಆವಾಗಲೇ ಹೇಳಿದ್ನಲ್ಲ, ಇಲ್ಲಿ ನೋಡಿ, ಇದನ್ನು ಲಾಂಗ್ ಪ್ರೆಸ್, ಇದನ್ನು ಒತ್ತಿ ಹಿಂಗೆ ಇಟ್ಕೋಬೇಕು. ಓಕೆ, ಲೈಟ್ ಆನ್ ಆಗುತ್ತೆ. ಆಮೇಲೆ ನಮ್ಮ ಮೊಬೈಲಲ್ಲಿ ನಾವು ಬ್ಲೂಟೂತ್ ಆನ್ ಮಾಡಿ ಕನೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಚಿತ್ರದಲ್ಲಿ ಕೊಟ್ಟಿರೋ ಹಾಗೆ 360 ಡಿಗ್ರಿ ನಾವು, ಓಕೆ ಒಂದು ನಿಮಿಷ, 360 ಡಿಗ್ರಿ ತಿರುಗಿಸ್ಬೋದು. ಆಮೇಲೆ ಟ್ರೈಪ್ಯಾಡ್ ಓಪನ್ ಮಾಡೋದು ಹೇಗೆ ಅಂತ ಹೇಳಿದ್ದೀನಿ ಆಲ್ರೆಡಿ. ಮತ್ತು ಟ್ರೈಪ್ಯಾಡ್ ಮೋಡ್ ಬಗ್ಗೆ ಹೇಳಿದ್ದೀನಿ. ನೋಡಿ, ಬ್ಲೂಟೂತ್ ನೇಮ್ ಬಂದು Q07 ಅಂತೇಳಿ ಬರುತ್ತೆ, ಆಯಿತಾ. ನೆಕ್ಸ್ಟ್ ಇದು ಲೆಂತ್ ನೋಡಿ 100 ಸೆಂಟಿಮೀಟ್ರ್ ಇದೆ, ಅಂದರೆ ನಿಯರ್ಲಿ 1 ಮೀಟರು. ವೆಯ್ಟ್ ಕೂಡ ತುಂಬ ವೆಯ್ಟ್ಲೆಸ್ ಇದೆ, 7 ಸೆಕ್ಷನ್ ಬರುತ್ತೆ. ಆಮೇಲೆ ಬಟನ್ ಬ್ಯಾಟ್ರಿ ರಿಮೂವ್ ಮಾಡ್ಬೋದು ನಾವು. ಮತ್ತು ಒಳ್ಳೆ ಇದರಲ್ಲಿ ಇನ್ನೇನು ಪ್ರಿಕಾಷನ್ಸ್ ಎಲ್ಲ ಕೆಲವು ಕೊಟ್ಟಿದ್ದಾರೆ. ಓಕೆ ಫೈನ್, ಸಿ ಎಲ್ಲ ಚೆನ್ನಾಗಿದೆ, ನೋಡಲಿಕ್ಕೆ ಈ ಥರ ಕಾಣುತ್ತೆ. Okay, Q07 Bluetooth integrated selfie stick ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ನೋಡಿ, ನಮಗೆ ಸ್ಟೇಬಲ್ ಶೂಟಿಂಗ್ ಮಾಡ್ಬೋದು, ಒಳ್ಳೆ ಚೆನ್ನಾಗಿದೆ. ನೆಕ್ಸ್ಟು ರಿಮೋಟ್ ಬ್ಲೂಟೂತ್ ಇದೆ. ಆಮೇಲೆ ಡೆಸ್ಕ್ಟಾಪ್ ಸ್ಟ್ಯಾಂಡ್ ಈ ಥರ ನಾವು ಕಾಣ್ತಾ ಇದ್ದೀವಲ್ಲ, ಈ ರೀತಿ ಇಟ್ಕೊಳ್ಬೋದು. ಅದು ಬಂದ್ಬಿಟ್ಟು ನೆಕ್ಸ್ಟು ಇದು ಬೇರೆ ಬೇರೆ ಕಲರಲ್ಲೂ ಕೂಡ ಬರುತ್ತೆ, ಬ್ಲ್ಯಾಕು, ವೈಟು, ಪಿಂಕ್, ಲೈಟ್ ಎಲ್ಲ. ಸೊ ಇದು ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ತೊಗೊಂಡಿದ್ರು. ಇನ್ನೇನು ಅಂತಂದರೆ ಇಲ್ಲಿ ಹಾಗೆ ಬ್ಲೂಟೂತ್ ಇದನ್ನು ಓಪನ್ ಮಾಡ್ಬೋದು. ಇದನ್ನು ಓಪನ್ ಮಾಡಿದಾದಮೇಲೆ ನೆಕ್ಸ್ಟ್ ನೀವು ಇದು ಏನದು ಶೆಲ್ ಕೂಡ ಹಾಕ್ಬೋದು. ಚೆನ್ನಾಗಿದೆ ಇದು ಒಳ್ಳೆ. ಓಕೆ, ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ವರ್ಕ್ ಕೂಡ ಮಾಡಿದ್ದೀನಿ ನಾನು ಆಲ್ರೆಡಿ, ಸುಮಾರು ವೀಡಿಯೋಸ್ ಇದರಲ್ಲಿ ಆಲ್ರೆಡಿ ನಾನು ಹೊರಗಡೆಯಿಂದ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಚೆನ್ನಾಗಿದೆ, ತೊಗೊಳ್ಬೋದು. Thank you.